ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ ನೋಡ್ತಾ ಇರ್ಬೋದು ನಮ್ಮ ಮುಂದೆ ಒಂದು ವೋಲ್ಸ್ ವ್ಯಾಗನ್ ಪೋಲೋ ಬಂದಿದೆ two thousand fourteen ಮಾಡಲು ಸಿಂಗಲ್ ಓನರ್ ಗಾಡಿ ಇದಾಗಿರುತ್ತೆ ಡಬ್ಲ್ಯೂ ಬಿ ರಿಜಿಸ್ಟರ್ಡ್ ವೆಹಿಕಲ್ ಇದಾಗಿರುತ್ತೆ ಇದು ವಿತ್ ಟ್ರಾನ್ಸ್ಫರು ನಿಮಗೆ ಗಾಡಿನ ಕೊಡ್ತಾರೆ ಈ ಗಾಡಿ ಬಂದ್ಬಿಟ್ಟು sixty five thousand kilometers driven ಆಗಿರುತ್ತೆ one point five TDI fully top end ಗಾಡಿ ಇದಾಗಿರುತ್ತೆ ಡೀಸೆಲ್ ಗಾಡಿ ನೋಡ್ತಾ ಇರ್ಬೋದು ಶೋರೂಮ್ ಫಿಟೆಡ್ ಅಲಾಯ್ ವೀಲ್ ಕೂಡ ನಿಮಗೆ ಸಿಗುತ್ತೆ ಈ ಗಾಡಿಯಲ್ಲಿ ಗಾಡಿ ಪೂರ್ತಿ ಬಾಡಿ ಒರಿಜಿನಲ್ ಪೇಂಟ್ ಪೇಂಟ್ ಇದೆ ಎಲ್ಲೇ ಅಲ್ಲಿ ಟಚಪ್ ಅಲ್ಲಿ ಏನು ಡೆಂಟ್ ಅಲ್ಲಿ ಏನೂ ಇಲ್ಲ ಗಾಡಿ ಜಸ್ಟ್ ಟೇಕ್ ಆ್ಯಂಡ್ ಡ್ರೈವು ನಿಮಗೆ ಇದರಲ್ಲಿ ಆಲ್ಮೋಸ್ಟ್ ಎಲ್ಲ ಥರದ basic features ABS AC power steering power window steering mount control air bag ಎಲ್ಲ ರೀತಿಯಾದ ಫೀಚರ್ಸು ಗಾಡಿಯಲ್ಲಿ ಲೋಡೆಡ್ ಆಗಿರುತ್ತೆ ಅಂತಲೇ ಹೇಳ್ಬೋದು ಸಿಂಗಲ್ ಓನರ್ ಗಾಡಿ ಟೂ ತೌಸಂಡ್ ಫೋರ್ಟೀನ್ ಮಾಡಲು ಗಾಡಿಯ ಕೋಟಿಂಗ್ ಪ್ರೈಸ್ ಬಂದ್ಬಿಟ್ಟು ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ with K A number transfer ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ ಕೆಳಗಡೆ ಕೊಟ್ಟಿರೋ ನಂಬರ್ನ ಒಂದ್ಸಲಿ ಕಾಂಟ್ಯಾಕ್ಟ್ ಮಾಡಿ ಆದಷ್ಟು ಕಡಿಮೆ ಪ್ರೈಸ್ಗೆ ಗಾಡಿನ ನೆಗೋಷಿಯೇಟ್ ಮಾಡಿ ಕ್ಲೋಸ್ ಮಾಡಿಕೊಡ್ತೀನಿ ಅಂತಲೂ ಕಸ್ಟಮರ್ ಹೇಳಿದ್ದಾರೆ ಕೆಳಗಡೆ ಕೊಟ್ಟಿರೋ ನಂಬರ್ನ ಒಂದ್ಸಲಿ ಕಾಂಟ್ಯಾಕ್ಟ್ ಮಾಡಿ ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ ನೋಡ್ತಾ ಇರ್ಬೋದು ನಮ್ಮ ಮುಂದೆ ಒಂದು ಮಾರುತಿ ಸುಜುಕಿ ಓಮಿನಿ ಬಂದಿದೆ K zero five registered vehicle ಇದಾಗಿರುತ್ತೆ ಈ ಗಾಡಿ ಬಂದ್ಬಿಟ್ಟು ಟು ತೌಸಂಡ್ ಏಯ್ಟ್ ಮಾಡಲ್ ಆಗಿರುತ್ತೆ ಗಾಡಿ ಓನರ್ಗಳು ಬಂದ್ಬಿಟ್ಟು ನಾಲ್ಕು ಜನ ಓನರ್ ಆಗಿರ್ತಾರೆ ನೋಡ್ತಾ ಇರ್ಬೋದು ಗಾಡಿ ಕಂಡೀಷನ್ ಹೇಗಿದೆ ಅಂತ ಈ ಈ ಗಾಡಿಯ ಪ್ರೈಸ್ ಕೋಟಿಂಗ್ ಬಂದ್ಬಿಟ್ಟು ಒಂದು ಲಕ್ಷದ ಇಪ್ಪತ್ತು ಸಾವಿರ ಪ್ರೈಸ್ನ ಕೋಟ್ ಮಾಡ್ತಾ ಇದ್ದಾರೆ ಎಕ್ಸ್ಟೀರಿಯರ್ಲಿ ಸ್ವಲ್ಪ ಗಲೀಜಾಗಿದೆ ಗಾಡಿ ಒಂದು ವಾಶ್ ಮಾಡಿಸಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು ಗಾಡಿ ನಾಲ್ಕು ಜನ ಓನರ್ ಆಗಿರ್ತಾರೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಪ್ರೈಸ್ನ ಕೋಟ್ ಮಾಡ್ತಾ ಇರ್ತಾರೆ ಟೂ ತೌಸಂಡ್ ಏಯ್ಟ್ ಮಾಡಲು ಯಾರು ಇಂಟ್ರೆಸ್ಟ್ ಇದ್ದರು ಕೆಳಗಡೆ ಕೊಟ್ಟಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ನೆಗೋಷಿಯೇಟ್ ಮಾಡಿ ಗಾಡಿನ ಕ್ಲೋಸ್ ಹಲೋ ನಮಸ್ಕಾರ ಎಲ್ರಿಗೂ ನೋಡ್ತಾ ಇರ್ಬೋದು ನಮ್ಮ ಮುಂದೆ ಮತ್ತೊಂದು ಮಾರುತಿ ಸುಜುಕಿ ಎರ್ಟಿಗಾ ಬಂದಿದೆ ಲೋಕಲ್ ರಿಜಿಸ್ಟರ್ಡ್ ವೆಹಿಕಲ್ ಇದಾಗಿರುತ್ತೆ ಕೆ ಎ ತರ್ಟೀನು ನಂಬರ್ ಕೂಡ ನೋಡ್ತಾ ಇರ್ಬೋದು ಫ್ಯಾನ್ಸಿ ನಂಬರ್ ಆಗುತ್ತೆ ಡಬಲ್ ಟು ಫೋರ್ ಟು ಈ ಗಾಡಿ ಬಂದ್ಬಿಟ್ಟು ಟೂ ತೌಸಂಡ್ ಸೆವೆಂಟೀನ್ ಮಾಡಲು ಸಿಂಗಲ್ ಓನರ್ ಗಾಡಿ ಆಗಿರುತ್ತೆ ಸ್ಮಾರ್ಟ್ ಹೈಬ್ರಿಡ್ ಡೀಸೆಲ್ ಗಾಡಿ ಆಗಿರುತ್ತೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕಿಲೋಮೀಟರ್ ಡ್ರೈವನ್ ಆಗಿರುತ್ತೆ ಟೈರ್ ಕಂಡೀಷನ್ ಕೂಡ ನೋಡ್ತಾ ಇರ್ಬೋದು ನಿಮ್ಗೊಂದು sixty to sixty five percent tyre condition ಇರುತ್ತೆ ಈ ಗಾಡಿಯ ಕೋಟಿಂಗ್ ಪ್ರೈಸ್ ಬಂದ್ಬಿಟ್ಟು ಏಳು ಲಕ್ಷದ ಐವತ್ತು ಸಾವಿರನ ಕಸ್ಟಮರು ಕೋಟ್ ಮಾಡ್ತಾ ಇದ್ದಾರೆ ಆದಷ್ಟು ಕಡಿಮೆ ಮಾಡಿ ಅಂದರೆ ನೆಗೋಷಿಯೇಟ್ ಮಾಡಿ ಗಾಡಿನ ಕೊಡ್ತೀನಿ ಅಂತ ಕೂಡ ಹೇಳಿದ್ದಾರೆ ಏಳು ಲಕ್ಷದ ಐವತ್ತು ಸಾವಿರ ಕೋಟಿಂಗ್ ಪ್ರೈಸ್ ಆಗಿರುತ್ತೆ ಗಾಡಿ ನೋಡ್ತಾ ಇರ್ಬೋದು ಎಲ್ಲೂ ಕೂಡ ಡೆಂಟಲ್ಲಿ ಸ್ಕ್ರಾಚಸ್ ಅಲ್ಲಿ ಇಲ್ಲ ತುಂಬ ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಸಿಂಗಲ್ ಓನರ್ ಗಾಡಿ ಆಗಿರೋದ್ರಿಂದ ಒಳ್ಳೆ ಲುಕ್ ಮತ್ತು ಕಂಡೀಷನಲ್ಲಿ ಗಾಡಿನ ಇಟ್ಟಿದ್ದಾರೆ ಬೂಟ್ ಸ್ಪೇಸ್ ಕೂಡ ತುಂಬಾ ಇದೆ ಗಾಡಿಯಲ್ಲಿ ಅಂತಲೇ ಹೇಳ್ಬೋದು ಮಾರುತಿ Suzuki Ertiga hybrid smart hybrid diesel ಗಾಡಿ ಇದಾಗಿರುತ್ತೆ ಕೆ ತರ್ಟೀನ್ ಲೋಕಲ್ ಪಾಸಿಂಗ್ ಗಾಡಿ ಆಗಿರುತ್ತೆ ಇದರಲ್ಲಿ ನಿಮಗೆ ಆಲ್ಮೋಸ್ಟ್ ಎಲ್ಲ ಥರದ A B S A C power steering power window music system ಹಾಗೂ ಸ್ಟೇರಿಂಗ್ ಮೌಂಟ್ ಕಂಟ್ರೋಲ್ ಎಲ್ಲನೂ ಬರುತ್ತೆ ಅಂತಲೇ ಹೇಳ್ಬೋದು ಸೀಟಿಂಗ್ ಅಡ್ಜಸ್ಟ್ಮೆಂಟ್ ಕೂಡ ನೋಡ್ಬೋದು ಒಂದು ಅಫಿಷಿಯಲಿ ಸೀಟಿಂಗ್ ಅಡ್ಜಸ್ಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ ಟೂ ತೌಸಂಡ್ ಸೆವೆಂಟೀನ್ ಮಾಡಲು ಸಿಂಗಲ್ ಓನರ್ ಗಾಡಿ ಏಳು ಲಕ್ಷದ ಐವತ್ತು ಸಾವಿರ ಪ್ರೈಸ್ ಕೋಟಿಂಗ್ ಆಗಿರುತ್ತೆ ಇಂಟ್ರೆಸ್ಟ್ ಇದ್ದವರು ಕೆಳಗಡೆ ಕೊಟ್ಟಿರೋ ನಂಬರ್ನ ಒಂದ್ಸಲಿ ಕಾಂಟ್ಯಾಕ್ಟ್ ಮಾಡಿ ಆದಷ್ಟು ನೆಗೋಷಿಯೇಟ್ ಮಾಡಿ ಗಾಡಿನ ಕ್ಲೋಸ್ ಮಾಡ್ಕೊಡ್ತೀನಿ ಅಂತ ಹೇಳ್ತಿದ್ದಾರೆ ಇವತ್ತು ನಮ್ಮ ಮುಂದೆ ಇಲ್ಲೊಂದು ಮಾರುತಿ ಸುಜುಕಿ ಎರ್ಟಿಗಾ ಇದೆ two thousand thirteen ಮಾಡಲು ಸಿಂಗಲ್ ಓನರ್ ಗಾಡಿ ಆಗಿರುತ್ತೆ ವಿ ಡಿ ಐ ಡೀಸೆಲ್ ಗಾಡಿ ಇದು ಫುಲ್ಲಿ ಒಂದು ಒಳ್ಳೆ ಕಂಡೀಷನಲ್ಲಿದೆ ಅಂತಲೇ ಹೇಳ್ಬೋದು ಗಾಡಿ ಟೈರ್ ಕಂಡೀಷನ್ ಕೂಡ ನಿಮಗೆ seventy to seventy five percent tyre condition ಬರುತ್ತೆ K forty four registered vehicle ಇದಾಗಿರುತ್ತೆ ಕಸ್ಟಮರ್ ಕೋಟಿಂಗ್ ಬಂದ್ಬಿಟ್ಟು ಐದು ಲಕ್ಷದ ಐವತ್ತು ಸಾವಿರ ಈ ಗಾಡಿಗಾಗಿರುತ್ತೆ. ಕೆಳಗಡೆ ಕೊಟ್ಟಿರೋ ನಂಬರ್ನ ಒಂದ್ಸಲಿ ಕಾಂಟ್ಯಾಕ್ಟ್ ಮಾಡಿದ್ರೆ ಒಂದು ಇಪ್ಪತ್ತರಿಂದ ಮೂವತ್ತು ಸಾವಿರ ನೆಗೋಷಿಯೇಟ್ ಕೂಡ ಮಾಡಿ ಕೊಡ್ತಾರೆ ಅಂತಲೇ ಹೇಳ್ಬೋದು. ಇಂಟೀರಿಯರ್ ಕೂಡ ತುಂಬ ನೀಟ್ ಆ್ಯಂಡ್ ಕ್ಲೀನ್ ಕಂಡೀಷನ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಆಲ್ಮೋಸ್ಟ್ ಇದರಲ್ಲಿ ಬೇಸಿಕ್ ಫೀಚರ್ಸ್ ಬರುತ್ತೆ, A B S, A C, power steering, power window ಎಲ್ಲ ಬರುತ್ತೆ. ಕೆಳಗಡೆ ಕೊಟ್ಟಿರೋ ನಂಬರ್ನ ಒಂದ್ಸಲಿ ಕಾಂಟ್ಯಾಕ್ಟ್ ಮಾಡಿ ಪ್ರೈಸ್ ನೆಗೋಷಿಯೇಟ್ ಮಾಡ್ಕೊಳ್ಳಿ.
ನಮ್ಮ ಮುಂದೆ ಒಂದು ಬಲಾನೋ ಇದೆ, ಇದ್ರ ಬಗ್ಗೆ ಡೀಟೇಲ್ಸ್ ಹೇಳಿ ಸರ್.
ಸರ್ ಇದು ಬಂದು two thousand nineteen model Zeta variant top end push button start A B S air bag ನಾಲ್ಕು ಟೈರ್ ಇದರಲ್ಲೂ ಕೂಡ ಫ್ರೆಶ್ ಇದೆ ಫಸ್ಟ್ ಪಾರ್ಟಿ ಇನ್ಸೂರೆನ್ಸ್ ಇದೆ ಎಪ್ಪತ್ತಾರು ಸಾವಿರ ಕಿಲೋಮೀಟರ್ ಜೆನ್ಯೂನ್ ರನ್ ಆಗಿದೆ ಈ ವೆಹಿಕಲ್ ಬಂದು ಸರ್ ನಿಮ್ಗೆ ಒಂದು ಆರು ಲಕ್ಷದ ಎಪ್ಪತ್ತು ಸಾವಿರ ಕೊಡ್ತೀನಿ ಆರು ಲಕ್ಷದ ಎಪ್ಪತ್ತು ಸಾವಿರ Fully top end Zeta variant with dual key
Okay ಓಕೆ ಆರು ಲಕ್ಷದ ಎಪ್ಪತ್ತು ಸಾವಿರಕ್ಕೆ fully top end. ನೋಡ್ತಾ ನೋಡ್ತಾ ಇದ್ರೆ dual key, push button start, ಮ್ಯಾಗ್ವಿಲಿಂದ ಹಿಡಿದು ಗಾಡಿ ಇಂಟೀರಿಯರ್ವರೆಗೂ ಫುಲ್ಲಿ ಟಾಪ್ ಎಂಡ್ ಆಗಿರುತ್ತೆ. ಎಷ್ಟನ್ನ ಪ್ರೈಸ್ ಕೊಟ್ಟು ಮಾಡ್ತಾ ಇದ್ದೀರಾ ಸರ್ ಇದು?
ಸರ್ ಇದು ಆರು ಲಕ್ಷದ ಎಪ್ಪತ್ತೈದು ಸಾವಿರ ಆರು ಲಕ್ಷದ ಎಪ್ಪತ್ತು ಸಾವಿರ ಫೈನಲ್ ಕೊಡ್ತೀನಿ ಸರ್.
ಸರ್ ಲೋನ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಸರ್ ಇದು?
ಸೊ ಲೋ ಮಾಡ್ತೀನಿ ಸರ್ ಒಂದು ನಾಲ್ಕರಿಂದ ನಾಲ್ಕೂವರೆ ಲಕ್ಷ ಸಿಬಿಲ್ ಚೆನ್ನಾಗಿ ಐದು ಲಕ್ಷನೂ ಮಾಡ್ತೀನಿ.
ಬರೀ ಒಂದು ಒಂದೂವರೆ ಲಕ್ಷ ಇಟ್ಕೊ ಬಂದರೆ ಈ ಗಾಡಿ ತಗೊಂಡೋಗ್ಬೋದು.
Hundred percent hundred percent
ನಾವು ನೋಡ್ತಾ ಇರಲ್ಲ, ಬರೀ ಒಂದು ಒಂದೂವರೆ ಲಕ್ಷ ಇಟ್ಕೊ ಬಂದರೆ ಈ ಬೊಲಾನೋನ ಒಂದು ಲೇಟೆಸ್ಟ್ ಮಾಡಲ್ ಬೊಲಾನೋ ನಿಮ್ದಾಗಿಸ್ಕೋಬೋದು. ಒಂದು compact S U V best ಗಾಡಿ ಅಂತಲೇ ಹೇಳ್ಬೋದು. ಫೋರ್ಡು ಇಕೋ ಸ್ಪೋರ್ಟ್ಸು, ಇದ್ರ ಬಗ್ಗೆ ಡೀಟೇಲ್ಸ್ ಹೇಳಿ sir.
sir ಇದು ಬಂದು ಟೂ ತೌಸಂಡ್ ಫಿಫ್ಟೀನ್ ಮಾಡಲು ಎರಡು ಸಾವಿರದ ಎರಡು ಸಾವಿರದ ಹದಿನೈದು ಸೆಕೆಂಡ್ ಓನರ್ ಆಗಿರುತ್ತೆ ನಾಲ್ಕು ಟೈರ್ ಫ್ರೆಶ್ ಇದೆ ಇದು ಬಂದು titanium ಟೈಟಾ top end vehicle titanium ಇದ್ರಲ್ಲಿ titanium plus ಅಂತ ಬರುತ್ತೆ ಇದು ಕೀ ಸ್ಟಾರ್ಟ್ ಬರುತ್ತೆ ಟೈಟಾನಿಯಂ ಪ್ಲಸ್ ಅಲ್ಲಿ ನಿಮಗೆ push button ಬರುತ್ತೆ ಇದು ಕೀ ಸ್ಟಾರ್ಟ್ ಬರುತ್ತೆ ಅದು ಬಿಟ್ಟರೆ ಮಿಕ್ಕಿದ್ದೆಲ್ಲ ಫೀಚರ್ ಸೇಮ್ ಇದೆ ಟೈರ್ ಎಲ್ಲ ಫ್ರೆಶ್ ಇದೆ ಫಸ್ಟ್ ಪಾರ್ಟಿ ಇನ್ಸೂರೆನ್ಸ್ ಇದೆ ಈ ವೆಹಿಕಲ್ನ ಐದು ಲಕ್ಷದ ನಲ್ವತ್ತು ಸಾವಿರ ಬಂದರೆ ಕೊಡ್ತೀನಿ sir two thousand fifteen five lakh fifty thousand forty thousand ಐದು ಲಕ್ಷದ ನಲ್ವತ್ತು ಸಾವಿರ sir Diesel variant ಇದು ನಿಮಗೆ ಎಕ್ಸಾಕ್ಟ್ ಒಂದು twenty three twenty four mileage ಬರುತ್ತೆ hundred percent hundred percent
ಓಕೆ ಓಕೆ titanium okay push button start ಎಲ್ಲ ಬರುತ್ತೆ. Okay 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 five lakh fifty thousand forty thousand sir ಇದು diesel petrol sir? ಒಳ್ಳೆ ಮೈಲೇಜ್ ಗಾಡಿ ಅಲ್ವಾ sir ಇದು eco sports? Antique piece, ಪಡ್ಡೆ ಹುಡುಗರ ಹಾರ್ಟ್ ಬೀಟು, ಕಾಲೇಜ್ ಹುಡುಗರ ಒಂದು ಕನಸಿನ ರಾಣಿ ಅಂತಾನೆ ಹೇಳ್ಬೋದು.
favourite
ಜೆನ್ ಇದೆ, K zero five registered vehicle. ಇದ್ರ ಬಗ್ಗೆ ಡೀಟೇಲ್ಸ್ ಹೇಳಿ sir.
sir ಈ ವೆಹಿಕಲ್ ಬಂದು ಎರಡು ಸಾವಿರದ ಮೂರು two thousand three model second owner ಇದು ಎಕ್ಸ್ಟ್ರಾ ಫಿಟ್ಟಿಂಗಲ್ಲಿ ನಿಮಗೆ ಮ್ಯಾಗ್ವಿಲಿಂದ ಹಿಡಿದು ಸ್ಕ್ರೀನ್ ಇದೆ ನಿಮಗೆ ಫ್ರೆಶ್ seat cover ಇದೆ ಇನ್ಸೂರೆನ್ಸ್ ಇದೆ ಎಫ್ ಸಿ ಇದೆ ಗಾಡಿ ಜೀನಿಯನ್ ಕಂಡೀಷನ್ ಇದೆ
Okay okay ಓಕೆ okay okay ಕ್ಲಾಸ್ ಆಗಿ ಮೇಂಟೈನ್ ಮಾಡಿದ್ರೆ ಅಂತ ಹೇಳ್ಬೋದು. ಬಾಡಿ ಲೈನ್ ಕೂಡ ನೋಡ್ಬೋದು, ಎಲ್ಲಿ ಡೆಂಟಲ್ಲಿ ಸ್ಕ್ರಾಚಸ್ ಅಲ್ಲಿ ಏನಿಲ್ಲ, ಹಳೆ ಗಾಡಿ ಆದ್ರೂ. ಆಫ್ಟರ್ ಮಾರ್ಕೆಟ್ ಮ್ಯಾಗ್ವಿಲ್ ಕೂಡ ಹಾಕ್ಸಿದ್ದಾರೆ.
ಸರ್ ಇದು ವಿ ಎಕ್ಸ್ I ಅಂತ ಬರುತ್ತೆ ಇದರಲ್ಲಿ ನಿಮಗೆ ಎ ಸಿ ಪವರ್ ಸ್ಟೀರಿಂಗ್ ಎರಡು ಬರುತ್ತೆ yes of course back wiper A C power steering back wiper ಬರುತ್ತೆ
A C power steering ಎರಡು ಬರುತ್ತೆ. ನೋಡ್ತಾ ಇದ್ದೀರಲ್ಲ ಗಾಡಿ ಕ್ಲಾಸ್ ಕಂಡೀಷನ್. ಇದರಲ್ಲಿ power power window ಕೂಡ ಬರುತ್ತೆ ಗಾಡಿಯಲ್ಲಿ.
with power window
ಇಲ್ಲಿ ಕಸ್ಟಮರ್ ಆಫ್ಟರ್ ಮಾರ್ಕೆಟ್ ಸ್ಕ್ರೀನ್ ಕೂಡ ಹಾಕ್ಸಿದ್ದಾರೆ. ರಿವರ್ಸ್ ಕ್ಯಾಮ್ರಾ ಇದೆಯಾ ಸರ್ ಇದಕ್ಕೆ?
ರಿವರ್ಸ್ ಕ್ಯಾಮ್ರಾ ಇಲ್ಲ ಸರ್ ಇದೊಂದು ರಿವರ್ಸ್ ಕ್ಯಾಮ್ರಾ ಒಂದಿಲ್ಲ
ಸ್ಕ್ರೀನ್ ಹಾಕ್ಸಿದ್ದಾರೆ ಇರ್ಬೋದು. ಗಾಡಿ ಕ್ಲಾಸ್ ಕಂಡೀಷನ್ ಆಗಿದೆ, ಬಾಡಿ ಲೈನ್ ಕೂಡ ತುಂಬಾ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಏನ್ ಪ್ರೈಸ್ನ ಕೋಟ್ ಮಾಡ್ತಾ ಇದ್ದೀರಾ ಸರ್ ಇದು?
ಸರ್ ಇದು ಒಂದು ಲಕ್ಷದ ನಲವತ್ತೈದು ಸಾವಿರ ಬಂದರೆ ಕೊಡ್ತೀನಿ sir one lakh forty five thousand two two thousand three second owner
Two thousand three second owner Zen ಒಂದು ಲಕ್ಷ ನಲ್ವತ್ತೈದು ಸಾವಿರ ಪ್ರೈಸ್ನ ಕೋಟ್ ಮಾಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು, ಯಾರು ಇಂಟ್ರೆಸ್ಟ್ ಇದ್ದವರು ಸರ್ ನಂಬರ್ನ ಕೆಳಗಡೆ ಕೊಟ್ಟಿರ್ತೀನಿ, ಈಗಲೇ ಕಾಂಟ್ಯಾಕ್ಟ್ ಮಾಡಿ.
ನಿಮಗೆ ನೋಡಿ ವ್ಯಾಗನರ್ ಕೊಡ್ತೇನೆ ಇದು ಬಂದು V X I variant two thousand fifteen model second owner ಈ ಗಾಡಿ ಮೂರು ಲಕ್ಷದ ಮೂವತ್ತೈದು ಸಾವಿರ ಕೊಡ್ತೀನಿ
ಓಕೆ okay okay three lakh thirty five thousand.
ಮೂರು ಲಕ್ಷದ ಮೂವತ್ತೈದು ಸಾವಿರ ಎರಡು ಸಾವಿರದ ಹದಿನೈದು ವಿ ಎಕ್ಸ್ I ಗಾಡಿ ತುಂಬ ಚೆನ್ನಾಗಿದೆ Second owner second owner first party insurance ಇದೆ ಟೈರ್ ಎಲ್ಲ ನಿಮಗೆ ಸೆವೆಂಟಿ ಪರ್ಸೆಂಟ್ ಇದೆ
ಎಷ್ಟನೇ owner ಗಾಡಿ sir? Second owner ಗಾಡಿ ಇರುತ್ತೆ. ಎ ಏರ್ ಬ್ಯಾಗ್ ಇದೆಯಾ ಸರ್ ಇದು?
ಇಲ್ಲ, ಇದಕ್ಕೆ ಏರ್ ಬ್ಯಾಗ್ ಬರಲ್ಲ.
A C power steering power window A B S.
A C power steering power window A B S.
ನೋಡ್ತಾ ಇರಲ್ಲ, ಒಂದು ಕ್ಲಾಸ್ ಕಂಡೀಷನಲ್ಲೇ ಗಾಡಿ ಇದೆ ಅಂತ ಹೇಳ್ಬೋದು.
ಹಲೋ ನಮಸ್ಕಾರ ಎಲ್ರಿಗೂ. ನೋಡ್ತಾ ಇರ್ಬೋದು ನಮ್ಮ ಹತ್ರ ಒಂದು ಥಾರ್ ಸಿ ಆರ್ ಡಿ ಗಾಡಿ ಬಂದಿದೆ. Two thousand sixteen model D L registered vehicle ಇದಾಗಿರುತ್ತೆ. ಈ ಗಾಡಿ ಬಂದ್ಬಿಟ್ಟು ಸಿಂಗಲ್ ಓನರು, ಒಂದು ಲಕ್ಷದ ಮೂವತ್ತು ಸಾವಿರ ಕಿಲೋಮೀಟರ್ ಡ್ರಿವನ್ ಆಗಿರುತ್ತೆ. ಕಂಪ್ಲೀಟ್ ಶೋರೂಮ್ ಹಿಸ್ಟ್ರಿ ಸಿಗುತ್ತೆ ಈ ಗಾಡಿದು. ನೋಡ್ತಾ ಇರ್ಬೋದು. ಹಾಗೆ ಐದು steel rim with brand new tyres ಕೂಡ ಇದೆ ಗಾಡಿಯಲ್ಲಿ. ಗಾಡಿ ಲೈನ್ ಕೂಡ ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಇಂಟೀರಿಯರ್ ಕೂಡ ತುಂಬ ಕ್ಲಾಸ್ ಕಂಡೀಷನಲ್ಲಿ ಇದೆ ಅಂತಲೇ ಹೇಳ್ಬೋದು. ಬಾಡಿ ಲೈನ್ ಮೇಲೆ ಎಲ್ಲಿ ಡೆಂಟಲ್ಲಿ ಸ್ಕ್ರಾಚಸ್ ಅಲ್ಲಿ ಎಲ್ಲಿ ಕೂಡ ಇಲ್ಲ. ಈ ಗಾಡಿನ ವಿತ್ ಕೆ ಎ ಟ್ರಾನ್ಸ್ಫರ್ಗೆ ಸೆವೆನ್ ಲ್ಯಾಕ್ಸ್ ಪ್ರೈಸ್ನ ಕೋಟ್ ಮಾಡ್ತಾ ಇದ್ದಾರೆ. ಕೆಳಗಡೆ ಕೊಟ್ಟಿರೋ ನಂಬರ್ನ ಒಂದ್ಸಲಿ ಕಾಂಟ್ಯಾಕ್ಟ್ ಮಾಡಿ, ಆದಷ್ಟು ನೆಗೋಷಿಯೇಟ್ ಮಾಡಿ ನಿಮಗೆ ಈ ಗಾಡಿನ ಕೊಡ್ತಾರೆ ಅಂತಲೇ ಹೇಳ್ಬೋದು. With K A transfer just ಏಳು ಲಕ್ಷನ ನಿಮಗೆ ಕೋಟ್ ಮಾಡ್ತಾ ಇರೋದು. Two thousand sixteen model single owner Thar C R D. ಕೆಳಗಡೆ ಕೊಟ್ಟಿರೋ ನಂಬರ್ನ ಕಾಂಟ್ಯಾಕ್ಟ್. ನಮಸ್ಕಾರ ಎಲ್ರಿಗೂ. ನೋಡ್ತಿರ್ಬೋದು ನಮ್ಮ ಮುಂದೆ ಒಂದು two thousand eleven model white colour Civilian ಇದೆ, ಮಾರುತಿ ಸುಜುಕಿ ಜಿಪ್ಸಿ. ಗಾಡಿ ಮಾತ್ರ ಕ್ಲಾಸ್ ಕಂಡೀಷನಲ್ಲಿ ಇದೆ ಅಂತಲೇ ಹೇಳ್ಬೋದು. ಪರ್ಫೆಕ್ಟ್ ರ್ಯಾಲಿ ಬಿಲ್ಟ್ ಗಾಡಿ. Six set of rally tyres ಕೂಡ ಈ ಗಾಡಿಯಲ್ಲಿ ಇರುತ್ತೆ ನಿಮಗೆ. ಹಾಗೆ six point roll cage, strengthened chassis, dual shocks, strengthened housing, ಎಲ್ಲ ಗೇರು ಮತ್ತು ಇಂಜಿನ್ ಮೌಂಟ್ ಕೇಬಲ್ ಲಾಕ್ಸ್ ಇರುತ್ತೆ. ಡ್ಯೂಯಲ್ ಅಲ್ಯೂಮಿನಿಯಂ ಶೀಟ್ ಡ್ಯಾಂಪಿಂಗ್ ಆಗಿರುತ್ತೆ ಈ ಗಾಡಿಗೆ. ತುಂಬ ಕ್ಲಾಸ್ ಕಂಡೀಷನ್ ಆಗಿದೆ ಅಂತಲೇ ಹೇಳ್ಬೋದು. ಈ ಗಾಡಿಯ ಕೋಟಿಂಗ್ ಪ್ರೈಸ್ ಬಂದ್ಬಿಟ್ಟು ಎಂಟು ಲಕ್ಷ ಆಗಿರುತ್ತೆ. ಕೆಳಗಡೆ ಕೊಟ್ಟಿರೋ ನಂಬರ್ನ ಒಂದ್ಸಲಿ ಕಾಂಟ್ಯಾಕ್ಟ್ ಮಾಡಿ, ಆದಷ್ಟು ನೆಗೋಷಿಯೇಟ್ ಮಾಡಿ ಒಂದು ಕಡಿಮೆ ಬೆಲೆಗೆ ಈ ಗಾಡಿನ ಕೊಡ್ತಾರೆ ಅಂತಲೇ ಹೇಳ್ಬೋದು. ಒಳ್ಳೆ ಗಾಡಿ, ಒಂದು ಬೆಸ್ಟ್ ಕ್ಲಾಸ್ ಗಾಡಿ ಅಂತ ಹೇಳಿದ್ರೆ ತಪ್ಪಲ್ಲ. ತುಂಬ ನೀಟ್ ಆ್ಯಂಡ್ ಕ್ಲೀನ್ ಕಂಡೀಷನ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಎಂಟು ಲಕ್ಷ ಕೋಟಿಂಗ್ ಪ್ರೈಸ್ ಆಗಿರುತ್ತೆ. ಕೆಳಗಡೆ ಕೊಟ್ಟಿರೋ ನಂಬರ್ಗೆ ಒಂದ್ಸಲಿ ಕಾಂಟ್ಯಾಕ್ಟ್ ಮಾಡಿ ಒಂದು ಒಳ್ಳೆ ಪ್ರೈಸ್ಗೆ ಗಾಡಿನ ಕ್ಲೋಸ್ ಮಾಡಿಕೊಡ್ತಾರೆ.
All twenty-eight specs done with a rally car has.
ನಮ್ಮ ಮುಂದೆ ಇಲ್ಲೊಂದು ಮಹೇಂದ್ರ ಸ್ಕಾರ್ಪಿಯೋ ಇದೆ, K zero one registered vehicle. ಇದ್ರ ಬಗ್ಗೆ ಡೀಟೇಲ್ಸ್ ಹೇಳಿ ಸರ್.
ಇದು ಬಂದು sir two thousand ten eleven registration.
Okay
ಇದು ಕೂಡ ನಿಮಗೆ ಎಮ್ ವಾಕು ಟಾಪ್ ಎಂಡ್ ವೆಹಿಕಲ್ಲು, ಮೂರು ಜನ ಓನರ್ ಆಗಿರ್ತಾರೆ.
okay ಓಕೆ
ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ. ಇನ್ಸೂರೆನ್ಸ್ನ ಬೇಕಂದ್ರೆ ನಾನು ಕಸ್ಟಮರ್ಗೆ ಹೇಳಿ ಇದನ್ನು ಕೂಡ ಇನ್ಸೂರೆನ್ಸ್ ಕೂಡ ಮಾಡಿಸ್ಕೊಡ್ತೀನಿ.
okay
ಈ ವೆಹಿಕಲ್ ಕೂಡ ಅಷ್ಟೇ ಸರ್, ನಿಮಗೆ ಬೆಸ್ಟ್ ಪ್ರೈಸಲ್ಲಿ ಕೊಡ್ತೀನಿ ಸರ್. ಟೂ ಲ್ಯಾಕ್ ನೈಂಟಿ ತೌಸಂಡಿಗೆ ಕೊಡ್ತೀನಿ ಸರ್,
ಏನು ಟೂ ಲ್ಯಾಕ್ ನೈಂಟಿ ತೌಸಂಡ್ಗೆ ಮಹೇಂದ್ರ ಸ್ಕಾರ್ಪಿಯೋ ಒಂದು S U V X U V M O fully top end vehicle ಅಂತ ಹೇಳ್ತಾ ಇದ್ದಾರೆ.
with M walk top end vehicle.
ನೋಡ್ತಾ ಇರ್ಬೋದು, ಮ್ಯಾಗ್ ವೀಲ್ ಕೂಡ ಇದೆ. ಟೈರ್ ಕಂಡೀಷನ್ ಕೂಡ ಏಯ್ಟಿ ಪರ್ಸೆಂಟ್ ಟೈರ್ ಕಂಡೀಷನ್ ಇದೆ ಇದು.
I ten Asta.
Okay
ಇದು ಬಂದು ಗಾಡಿಗೆ I ten Asta ಅಂತ ಅಂದರೆ ಇದರಲ್ಲಿ air bag, A B S ಮತ್ತು with sunroof, ಕಂಪ್ನಿಯಿಂದಾನೇ company fitted ಗಾಡಿ.
okay top end. Okay okay okay
ಹಾಂ, ಇದು customer two lakh fifty thousand quote ಮಾಡ್ತಾ ಇದ್ದಾರೆ. ಒಂದು two lac thirty ತೌಸಂಡ್ಗೆ close ಮಾಡಿ ಕೊಡ್ತೀನಿ.
okay ಟೂ ಲ್ಯಾಕ್ ಫಿಫ್ಟಿ ತೌಸಂಡ್ಗೆ ಕ್ಲೋಸ್ ಮಾಡಿ ಕೊಡ್ತೀರಾ?
ತರ್ಟಿ ತೌಸಂಡ್ಗೆ two lakh fifty thousand customer quote ಮಾಡ್ತಾ ಇದ್ದಾರೆ.
Two lakh thirty quote ಮಾಡ್ತಾ ಇರೋದು.
ಒಂದು ಟೂ ಲ್ಯಾಕ್ ತರ್ಟಿ ತೌಸಂಡ್ಗೆ ಕ್ಲೋಸ್ ಮಾಡಿ ಕೊಡ್ತೀನಿ with sun roof open,
ನೋಡ್ತಾ ಇರ್ಬೋದು ನೋಡ್ತಾ ಇರ್ಬೋದು two thousand eight model fully top end with sun roof, air bag, A B S fully loaded ಗಾಡಿನ two lac Thirty ತೌಸಂಡ್ಗೆ coat ಮಾಡಿ ಟೂ ಲ್ಯಾಕ್ ತರ್ಟಿ ತೌಸಂಡ್ ಫೈನಲಾಗೆ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
air bag, A B S ಮತ್ತು with sun roof.
ಕಸ್ಟಮರ್ ಕೋಟಿಂಗ್ ಬಂದ್ಬಿಟ್ಟು ಟೂ ಲ್ಯಾಕ್ ಫಿಫ್ಟಿ ತೌಸಂಡ್ ಆಗಿರುತ್ತೆ, ವಿತ್ ಸನ್ ರೂಫ್ ಆಗಿರುತ್ತೆ. ಎ ಸಿ ಇದೆ, ಒಳಗಡೆ ಲೆದರ್ ಅಫೋಸ್ಟರ್ ಸೀಟ್ ಇದೆ. ಗಾಡಿ ಮಾತ್ರ ತುಂಬಾನೇ ನೀಟ್ ಆ್ಯಂಡ್ ಕ್ಲೀನ್ ಕಂಡೀಷನ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಬರೀ ಮೂರು ಜನ ಓನರ್ ಆಗಿದ್ದಾರೆ. ಗಾಡಿ ಪ್ರೈಸ್ ಬಂದ್ಬಿಟ್ಟು ಬರೀ ಅರವತ್ತು ಸಾವಿರ. ಇಂಟ್ರೆಸ್ಟ್ ಇರೋರು ಈಗಲೇ ಈ ನಂಬರ್ಗೆ ಕಾಲ್ ಮಾಡಿ.
ಯಾರೆಲ್ಲ ಒಂದು ಲೋ ಬಜೆಟ್ ಕಾರ್ನ ನೋಡ್ತಾ ಇರ್ತಾರೆ, ಅವ್ರಿಗೆಲ್ಲ ಒಂದು ಬಂಪರ್ ಆಫರ್ ಅಂತಲೇ ಹೇಳ್ಬೋದು. ಅರವತ್ತು ಸಾವಿರಕ್ಕೆ ಇಲ್ಲಿ ಮಾರುತಿ ಸುಜುಕಿ ಜೆನ್ ಒಂದಿದೆ. ಥರ್ಡ್ ಓನರ್ ಗಾಡಿ ಆಗಿರುತ್ತಿದ್ದು. ನೋಡ್ತಾ ಇರ್ಬೋದು ಬಾಡಿ ಕಂಡೀಷನ್ ಹೇಗಿದೆ ಅಂತ. ಅಲಾಯ್ ವೀಲ್ ಕೂಡ ಹಾಕ್ಸಿದ್ದಾರೆ ಕಸ್ಟಮರು. ಟೈರ್ ಕಂಡೀಷನ್ ಕೂಡ ತುಂಬಾ ಚೆನ್ನಾಗಿದೆ. ಮೂರು ಜನ ಓನರ್ ಆಗಿದ್ದಾರೆ.